ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕುವಾಗ ಎಚ್ಚರಿಕೆಯಿಂದ ಇರಬೇಕು, ಬೇರೆ ಧರ್ಮದ ಬಗ್ಗೆ ಪೋಸ್ಟ್ ಹಾಕುವಾಗ ಎಚ್ಚರಿಕೆಯಿಂದ ಇರಬೇಕು ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದ್ರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಇಂಥ ಪೋಸ್ಟ್ ಹಾಕಿದವರ ವಿರುದ್ಧ ಪೊಲೀಸರ ಗಮನಕ್ಕೆ ತರಬೇಕು, ನಾವು ಕ್ರಮ ಜರುಗಿಸುತ್ತೇವೆ ಎಂದರು.
ಆ, ನಿನ್ನೆ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದಲ್ಲಿ ಒಬ್ಬರು ಆರೋಪಿ ಆ, ಶುಭಂ ಶುಲ್ಕೆ ಅಂತ ನಾವು ಅರೆಸ್ಟ್ ಮಾಡಿದ್ವಿ. ಆ, ಅವ್ರ ಮೇಲೆ ಆ, ಮುಂಚೆ ಕೂಡ around some twelve cases already ಬೇರೆ ಬೇರೆ ಸ್ಟೇಷನ್ದಲ್ಲಿ ರಿಜಿಸ್ಟರ್ಡ್ ಆಗಿದೆ ಮತ್ತು ರೌಡಿ ಶೀಟರ್ ಇದ್ದಾರೆ. ರೀಸೆಂಟ್ ಆಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರೊವೊಕೇಟಿವ್ ಪೋಸ್ಟ್ ಅವರು ಹಾಕಿದ್ದಾರೆ ಆ, ಈ ಬೇರೆ ಬೇರೆ ವಿಷಯ ಬಗ್ಗೆ. ಅದಕ್ಕೆ ಮೊನ್ನೆ ಮತ್ತೆ ಒಂದು ಎಫ್ ಐ ಆರ್ ನಾನು ರಿಜಿಸ್ಟರ್ ನಾನು ಮಾಡಿಸಿದ್ದೀನಿ. ಮತ್ತು ಆ ಕೇಸ್ ಸಲುವಾಗಿ ಈಗ ಅವ್ರಿಗೆ ನಾವು ಅರೆಸ್ಟ್ ಮಾಡಿ ಮತ್ತು ಈಗ ಅವರು ಜಿ ಸಿ ಅಲ್ಲಿದ್ದಾರೆ. ಅದು ಒಂದು ಮೆಸೇಜ್ ನಾನು ಎಲ್ಲರಿಗೆ ನಾನು ಕೊಡ್ತೀನಿ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ನೀವು ಏನೇನು ನೀವು ಪೋಸ್ಟ್ ನೀವು ಹಾಕ್ತೀರಿ, ಹಾಕೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಪೋಸ್ಟಿಂದ ಬೇರೆ ಜನಕ್ಕೆ ಏನು ಎಫೆಕ್ಟ್ ಆಗುತ್ತೆ, ಆ, ಬಹುಶಃ ನಿಮ್ಮ ಪೋಸ್ಟ್ ನೀವು ಬೇರೆ ಧರ್ಮ ಬಗ್ಗೆ, ಬೇರೆ ಜಾತಿ ಬಗ್ಗೆ ನೀವು ಮೆಸೇಜ್ ನೀವು ಕಳಿಸ್ತಾ ಇದ್ರಿ, ಮತ್ತು ನಿಮ್ಮ ಪೋಸ್ಟಿಂದ ಆಮೇಲೆ ಮತ್ತೆ ಬೇರೆ ಪ್ರಾಬ್ಲಮ್ ಆಗಬಹುದು, ಜಗಳ ಆಗಬಹುದು, ಗಲಾಟೆ ಆಗಬಹುದು. ಅದಕ್ಕೆ ನೀವು ಬಹಳ ಹುಷಾರಾಗಬೇಕು. ಮತ್ತು ಬಹುಶಃ ನೀವು ಈ ಥರ ಪೋಸ್ಟ್, ಈ ಥರ ಮೆಸೇಜಸ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇದ್ರಿ, ಅದು ಪೊಲೀಸ್ ಗಮನಕ್ಕೆ ನೀವು ತರಬೇಕು ಮತ್ತು ನಾವು ಆ್ಯಕ್ಷನ್ ತೊಗೊಳ್ತೀವಿ. ಆದರೆ the most important thing is that don't post any provocative messages. Thank you.
ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನಾಕಾರಿ ಭಾಷಣ ಮಾಡಿದ್ದಲ್ಲದೆ ಬೇರೆ ಬೇರೆ ವಿಷಯಗಳ ಕುರಿತು ಪೋಸ್ಟ್ ಮಾಡಿದ್ದಕ್ಕೆ ಶುಭಂ ಸೆಳಕೆಯನ್ನು ಮಾಳಮಾರುತಿ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು. Vinod Kolkar, K M M Kannada news, Belagavi.